ತರವಲ್ಲ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ.
మీ ఆరోగ్యాన్ని కూడా బాగుపరచుకోండి. ఇక్కడ ఉన్న వారికి క్యాన్సర్ అనేక రోగాలు మాయం అన్నమాట. ఇక్కడ ఉంటే ఆరోగ్యం బాగుంటుంది అందరికీ.
ಒಂದು ಮಗು ತನ್ನ ಸನ್ಯಾಸ ತಗೊಳ್ಳೋದು ಯಾವ ದಿನ ಏನು ಎಲ್ಲಿ ಮಾಡಿ ತಗೋತೀನಿ ಅನ್ನೋ ವಿಚಾರಗಳೆಲ್ಲ ಹೇಳ್ಬಿಡ್ತು. ಅಂಥ ಸಂದರ್ಭದಲ್ಲಿ ಋಷಿ ಪ್ರಭಾಕರ್ ಅವರು ಮತ್ತು ಸತೀಶ್ ಗುರೂಜಿ ಅವರು ಅವ್ರಿಗೆಲ್ಲ ಅವರ ಒಡನಾಟ, ಅವ್ರ ಕಾಂಟ್ಯಾಕ್ಟ್ ಆಯ್ತು. ಅಲ್ಲೇ ಇದ್ರು. ಅವ್ರಿಗೆ ಗೊತ್ತಾಯ್ತು ಏನೋ ಒಂದು ದಿವ್ಯವಾದಂಥ ಒಂದು ಮಗು ಇಲ್ಲಿದೆ ಅಂತ ಗೊತ್ತಾಯ್ತು. ಅವರು ಸಂಪರ್ಕಕ್ಕೆ ಬಂದರು. ಇವರು ಋಷಿ ಸದೃಶರು, ಋಷಿಯಾಗೇ ಇದ್ದಂಥ ಜೀವನ ಮಾಡಿದಂಥವ್ರು. ಅವ್ರು ಗೊತ್ತಾಯ್ತು ಈ ಮಗು ಸಾಮಾನ್ಯವಾದ ಮಗು ಅಲ್ಲ ಅಂತ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಶ್ರೀಮಾತಾ ಅನ್ನಪೂರ್ಣೇಶ್ವರಿ ಋಷಿ ತಪೋವನ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಅದು ಕೂಡ ಮರಳುವಾಡಿ ಗ್ರಾಮದಲ್ಲಿರುವಂತಹ ಕ್ಷೇತ್ರ. ಅಂಥ ಪುಣ್ಯ ಕ್ಷೇತ್ರಕ್ಕೆ ನಿಮ್ಮನ್ನ ಕರ್ಕೋಗ್ತಾ ಇದ್ದೀನಿ. ಆ ಕ್ಷೇತ್ರದ ಮಹಿಮೆ ಏನು, ಅಲ್ಲಿನ ಪೂಜೆ ವ್ರತಗಳನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆದರೆ ಅಲ್ಲಿರುವಂತಹ ಲೊಕೇಶನ್ ಎಷ್ಟು ಸೂಪರ್ ಆಗಿದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಆಲ್ರೆಡಿ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇಲ್ಲಿ ಮೇಯ್ನ್ ಆಗಿ ನಮ್ಮನ್ನ ಸ್ವಾಗತ ಮಾಡುವಂತಹ ವಿಘ್ನ ವಿನಾಶಕ ದೇವಸ್ಥಾನ ಮಹಾಗಣಪತಿ ದೇವಸ್ಥಾನ ಮೊದಲು ಸಿಗುತ್ತೆ. ಆ ದೇವರನ್ನ ನಮಸ್ಕಾರ ಮಾಡಿ ಆ ನಂತರ ನಾವು ಒಳಗಡೆ ಹೋಗೋಣ, ಅನ್ನಪೂರ್ಣೇಶ್ವರಿ ತಾಯಿಯನ್ನು ದರ್ಶನ ಮಾಡೋಣ. ಹಾಗೆ ಅಲ್ಲಿನ ಕಾರ್ಯವೈಖರಿ ಬಗ್ಗೆ ಅಂದರೆ ಯಾವ ರೀತಿ ಪೂಜೆ ವ್ರತಗಳನ್ನು ಮಾಡಬೇಕು, ಇಲ್ಲಿ ಬಂದು ಯಾವ ರೀತಿ ನಾವು ಹರಕೆ ಕಟ್ಕೋಬೇಕು ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಈಗ ಮೊದಲು ಗಣೇಶನ ದರ್ಶನ ಮಾಡೋಣ, ಮಹಾಗಣಪತಿ ದರ್ಶನ ಮಾಡೋಣ. ಆ ನಂತರ ಒಳಗಡೆ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ. ಇಲ್ಲಿ ಈ ಗೇಟ್ ಅಂದರೆ ಈ ಆರ್ಚನ್ನ ಆಪೋಸಿಟ್ ಇರುವಂತಹ ದೇವಸ್ಥಾನ. ಇಲ್ಲಿ ಮೇಯ್ನ್ ಆಗಿ ಗಣಪತಿನ ನಮಸ್ಕರಿಸಿ ಆ ನಂತರ ನಾವು ಒಳಗಡೆ ಅನ್ನಪೂರ್ಣೇಶ್ವರಿ ತಾಯಿನ ದರ್ಶನ ಮಾಡುವಂಥ ಪದ್ಧತಿ ಈಗಲೂ ಕೂಡ ಇಲ್ಲಿ ಮಾಡ್ಕೊಂಡ್ ಬಂದಿದೆ. ಆದರೆ ಇದು ಋಷಿ ಮುನಿಗಳ ತಪೋವನ ಎಂದು ತಪ್ಪಾಗಲಾರದು. ಏಕೆ ಅಂತಂದ್ರೆ ಇಲ್ಲಿ ಸುಮಾರು ವರ್ಷಗಳ ಹಿಂದೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಮುಂದೆ ಸಿಗುತ್ತೆ, ಇಲ್ಲಿ ತಪಸ್ ಮಾಡಿದಂತಹ ಪುಣ್ಯ ಜಾಗಕ್ಕೆ ನಿಮ್ಮ ಕರ್ಕೊಂಡ್ ಬಂದಿದ್ದೀನಿ. ಈಗ ಬನ್ನಿ ಗಣೇಶನ ದರ್ಶನ ಮಾಡೋಣ.
ಗಣೇಶನ ದರ್ಶನ ಮಾಡಿಸಿದಲ್ಲ, ಈಗ ಬನ್ನಿ ನಾವು ಒಳಗಡೆ ಹೋಗೋಣ. ನನಗೂ ಕೂಡ ಈ ಕ್ಷೇತ್ರದ ವಿವರ ತಿಳ್ಕೊಳ್ಳೋಕೆ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಈ ಕ್ಷೇತ್ರ ನೋಡಿ ಎಷ್ಟು ವಿಶಾಲವಾಗಿ ಪ್ರಕೃತಿಯ ಪಾರ್ಕ್ ಅಂತ ಹೇಳ್ಬೋದು ಇದನ್ನ. ಏನಕ್ಕೆ ಅಂತಂದರೆ ಋಷಿ ಮುನಿಗಳ ತಪೋಭೂಮಿ ಎಂದ್ರೂ ತಪ್ಪಲಾಗಲಾರದು. ಏನಕ್ಕೆ ಅಂತಂದರೆ ಸುಮಾರು ವರ್ಷಗಳ ಹಿಂದೆ ಇಲ್ಲಿ ಒಬ್ಬ ಋಷಿ ಮುನಿಗಳು ತಪಸ್ ಮಾಡಿದಂತಹ ಸ್ಥಳ ಕೂಡ ಇದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಬನ್ನಿ ತಾಯಿಯ ಅನ್ನಪೂರ್ಣೇಶ್ವರಿ ದರ್ಶನ ಮಾಡೋಣ, ಆ ನಂತರ ಇದರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಳ್ಳೋಣ. ನೋಡಿ ಎಂಥ ವಿಶಾಲವಾದಂಥ ಪುಣ್ಯಕ್ಷೇತ್ರ. ನೀವು ಕೂಡ ಬನ್ನಿ. ಇದರ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪು ಮತ್ತು ಫೋನ್ ನಂಬರ್ ಹಾಕಿರ್ತೀನಿ. ಹಾಗೆ ಡಿಸ್ಪ್ಲೇ ಬರ್ತಾ ಇದೆಯಲ್ಲ, ಈ ನಂಬರ್ಗೂ ಕೂಡ ಫೋನ್ ಮಾಡಿಕೊಂಡು ಕೂಡ ಇಲ್ಲಿ ಬರ್ಬೋದು ಅಂತ ಹೇಳ್ತಾ ಬನ್ನಿ ಈಗ ಒಳಗಡೆ ಹೋಗೋಣ. ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಈಗ ಬನ್ನಿ, ಈಗ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೇಮ್ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರ ಯಾವ ರೀತಿ ಇದೆಯೋ ಅದೇ ರೀತಿ ಇರುವಂತಹ ಕ್ಷೇತ್ರ. ಈಗ ಬನ್ನಿ, ಈಗ ತಾಯಿಯ ದರ್ಶನ ಮಾಡಿ ಆ ನಂತರ ನಾನು ಇದರ ಬಗ್ಗೆ ಮಾಹಿತಿ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ.
నమస్కారం, నా పేరు రాజేశ్వరి.
ನಿಮ್ಮ పేరు?
ఇక్కడ మా పాప బాబు ఇక్కడనే చదివిస్తున్నాను. పిల్లలు ఇక్కడ, పాప 10th అయిపోయింది, ఇక్కడనే సోమనహల్లిలో ఇంటర్ ఫస్ట్ ఇయర్ చేస్తుంది. బాబు ఇక్కడ ఇప్పుడు 9th class, పేరు శివదత్త. నేను ఇక్కడ 3 ఇయర్స్ నుంచి వస్తున్నాను, ఇక్కడే సేవ చేసుకుంటాను. ఇప్పుడు చాతుర్మాసం ఉంది కాబట్టి ఇక్కడ సేవకు వచ్చాను. ఈ 3 మంత్స్ ఇక్కడే ఉంటాను. నేను 2009లో ఇక్కడ ఎస్ఎస్ఐ క్లాస్ చేశాను అనమాట, సిద్ధ సమాధి యోగా. తర్వాతకి ఎస్ఎస్ఐ, ఏఎంసీ, బిఎస్టీ అన్నీ ఇక్కడే ముగించుకున్నాను. టీటీసీ కూడా, టీచర్ ట్రైనింగ్ కూడా చేశాను ఈ మధ్యనే. ఇది ఒక పుణ్యక్షేత్రం. ఇది ఇక్కడికి వచ్చిన వాళ్ళందరికీ మన కర్మలు అనేవి పోతాయి అన్నమాట ఇక్కడ.
ఈ క్షేత్రము ఎన్ని గంటలకు ఓపెన్ అయింది?
గురు ఇది ఎప్పుడు అంటే ఎన్ని ఇయర్సా?
ಅಂದರೆ డైలీ ఓపెన్ ఉంది, 24 into.
24 అవర్స్. ఎప్పుడైనా వచ్చి గురూజీని దర్శనం చేసుకోవచ్చు. ఇక్కడ క్లాసెస్ కూడా చేయొచ్చు. అనారోగ్యం ఉన్న వాళ్ళకు కూడా ఆరోగ్యం బాగుంటుంది ఇక్కడ క్లాసెస్ చేయడం వల్ల. గురూజీ ఆశీర్వాదం ఎప్పుడూ ఉంటుంది అందరికీ. మన ప్రపంచం కోసం ఈ గురూజీ ఎస్ఎస్వైని స్థాపించారు, మనందరికి ఇచ్చారు. కాబట్టి అందరూ వచ్చి ఇక్కడ ఎస్ఎస్వై చేస్తూ ఏఎంసీ చేసి మీ ఆరోగ్యాన్ని కూడా బాగుపరచుకోండి. ఇక్కడ ఉన్న వారికి క్యాన్సర్ అనేక రోగాలు మాయం అన్నమాట. ఇక్కడ ఉంటే ఆరోగ్యం బాగుంటుంది అందరికీ.
ಈ ಕ್ಷೇತ್ರము
ఈ క్షేత్రము క్యాన్సర్ కూడా చాలా మందికి క్యాన్సర్ నుంచి కూడా విముక్తి కలిగింది ఇక్కడ. అంత పుణ్యక్షేత్రం అన్నమాట. ఎప్పుడు ఇక్కడ చండీ హోమం, గణపతి హోమం ప్రతి ఏటా జరుగుతూ ఉంటుంది. నవరాత్రి ఉత్సవాలు, బ్రహ్మోత్సవాలు, అమ్మవారి గురూజీ రేపు గురు పూర్ణిమ, అది రేపు గురూజీ బర్త్డే, కృష్ణ జన్మాష్టమి. అందరూ వచ్చి గురూజీని దర్శనం చేసుకోండి, బ్లెస్సింగ్స్ తీసుకోండి. మీ ఏ ఏ సంకల్పాలు ఉన్నాయో ఇక్కడ గురూజీ దగ్గర మీ సంకల్పాలు చెప్పుకుంటే త్వరలోనే మీకు మీ సంకల్పం కూడా నెరవేరుతుందన్నమాట. ఇక్కడ అంత పుణ్యక్షేత్రం. ఇక్కడ గురూజీ దగ్గర ఏ సంకల్పం చేసుకున్నా ఆ సంకల్పం త్వరగా నెరవేరుతుంది. మీ ఆరోగ్యాలు కూడా బాగుంటాయి. Thank you.
ಧನ್ಯವಾದಗಳು.
Thank you.
ದರ್ಶನ ಮಾಡಿ ಈಚೆಗೆ ಬರುವಷ್ಟರಲ್ಲಿ ಫಿಲ್ಮ್ ಆ್ಯಕ್ಟರ್ ಶ್ರೀಧರ್ ಅವರು ಏನೋ ಭಜನೆ ಏನೋ ಮಾಡ್ತಾ ಇದ್ದಾರಂತೆ. ಬನ್ನಿ ಈಗ ಅಲ್ಲಿಗೆ ಹೋಗೋಣ. ಅವರು ಯಾವ ರೀತಿ ಭಜನೆ ಮಾಡ್ತಾರೆ ಅನ್ನೋದನ್ನು ಕೂಡ ನೋಡೋಣ, ಹಾಗೆ ನಿಮಗೂ ಕೂಡ ತೋರಿಸೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಈಗ ಶ್ರೀಧರ್ ಅವರನ್ನು ಕೂಡ ನೋಡೋಣ. ಫಿಲ್ಮ್ ಆ್ಯಕ್ಟರ್ ಶ್ರೀಧರ್ ಅವರು, ಆಮೇಲೆ ಯಾವ ಶ್ರೀಧರ್ ನೋಡಿ ಇಲ್ಲಿ ಹಾಕ್ತೀನಿ ಫೋಟೋ. ಇವರು ಏನೋ ಭಜನೆ ಮಾಡ್ತಾ ಇದ್ದಾರಂತೆ, ನೋಡೋಣ. ನಾವು ಒಳ್ಳೆ ಅದೃಷ್ಟವಂತರು, ನಾವು ಕೂಡ ಬಂದಿದ್ದೀವಿ ಇಲ್ಲಿಗೆ. ಬನ್ನಿ ಈಗ ಅಲ್ಲೋಗಿ ನೋಡೋಣ.
ರ ರ ರ ರ ರ ರೇ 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 ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಕುರುಬರರಿಯದೆ, ಸರಸ ಸಂಗೀತದ ಕುರುಬರರಿಯದೆ, ಬರಿದೆ ಬಾರಿಸದಿರೋ ತಂಬೂರಿ, ಬರಿದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ. ಮಕ್ಕಳಿಸಲಿಯೊಳು ತಂಬೂರಿಯದ ತಿಥಿಸಬೇಕು ತಂಬೂರಿ. ಮಕ್ಕಳಿಸಲಿಯೊಳು ತಂಬೂರಿಯದ ತಿಥಿಸಬೇಕು ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಬುದ್ಧಿವಂತಗೆ ತಕ್ಕ ತಂಬೂರಿ, ತರವಲ್ಲ ತಾಯಿ ನಿನ್ನ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ, ಬರದೆ ಬಾರಿಸದಿರೋ ತಂಬೂರಿ. ಹಸನ ಕಮಲಕ್ಕೆ ತಂಬೂರಿ ಅದು ಕುಶಲದಿ ಹೋಗುವ ತಂಬೂರಿ. ಹಸನ ಕಮಲಕ್ಕೆ ತಂಬೂರಿ ಅದು ಕುಶಲದಿ ಹೋಗುವ ತಂಬೂರಿ. ಶಿಶುನಾಥೀಶನ ಓದು ಪುರಾಣದಿ ಓದು ಪುರಾಣದಿ ಹಸನಾಗಿ ಪಾರಿಸೋ ತಂಬೂರಿ ತರವಲ್ಲ ತಾಯಿ ನಿನ್ನ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ ಬರಿದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಯಿ ನಿನ್ನ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ ಗುರುಗಳರಿಯದೆ ಬರಿದೆ ಬಾರಿಸದಿರೋ ಗುರುಗಳರಿಯದೆ ಬರಿದೆ ಬಾರಿಸದಿರೋ ತಂಬೂರಿ, ಬರಿದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಾಯಿ ನಿನ್ನ ತಂಬೂರಿ ಬರದೆ ಬಾರಿಸದಿರೋ ತಂಬೂರಿ, ಬರಿದೆ ಬಾರಿಸದಿರೋ ತಂಬೂರಿ, ಬರಿದೆ ಬಾರಿಸದಿರೋ ತಂಬೂರಿ.
ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕೇಳುವಂತ ದೊಡ್ಡ ವ್ಯಕ್ತಿ ಎಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು. ಆದ್ರೆ ಈ ಸ್ಥಳ ಪುರಾಣದ ಬಗ್ಗೆ, ಈ ಅನ್ನಪೂರ್ಣೇಶ್ವರಿ ಕ್ಷೇತ್ರದ ಸ್ಥಳ ಪುರಾಣದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು ಸರ್? ಅದ್ರ ಬಗ್ಗೆ ತಿಳಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಬಹಳ ಅತ್ಯಂತ ಪವಿತ್ರವಾದಂಥ ಒಂದು ಕ್ಷೇತ್ರದಲ್ಲಿದ್ದೀವಿ. ಇದು ನಮ್ಮ ಹಿಂದಿನ ಬ್ಯಾಂಗ್ಳೂರು ಎಷ್ಟೋ ಒಂದು 3-4 ದಶಕಗಳ ಹಿಂದೆ ಡೆವಲಪ್ ಆದಂಥ ಒಂದು ಜಾಗ ಇದು. ಇದರ ಮೂಲ ಕಾರಣ, ಮೂಲ ಕರ್ತೃ ಇದನ್ನು ಸಂಕಲ್ಪ ಮಾಡಿಕೊಂಡು ಇಂಥ ಒಂದು ಪುಣ್ಯಕ್ಷೇತ್ರವನ್ನು ಬೆಳೆಸಿದವರು, ಸ್ಥಾಪನೆ ಮಾಡಿ ಬೆಳೆಸಿದಂಥ ವ್ಯಕ್ತಿ ಅವರು ಶ್ರೀ ಋಷಿ ಪ್ರಭಾಕರ್ ಅಂತ. ಅವ್ರನ್ನ ನಾವು ಋಷಿ ಅಂತಾನೆ ಅವ್ರನ್ನ ನಾವು ಕರಿತೀವಿ. ಋಷಿ ಪ್ರಭಾಕರ್ ಅವರು ಭಾಳ ದೊಡ್ಡ ಇಂಜಿನಿಯರ್ ಆಗಿ ಎಷ್ಟೋ ಫಾರಿನ್ ಕಂಟ್ರೀಸಲ್ಲೆಲ್ಲ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಅಂಥ ಒಂದು ಸಂದರ್ಭದಲ್ಲಿ ಭಾಳ ಬುದ್ಧಿವಂತರು, ಭಾಳ ಇಂಟೆಲೆಕ್ಚುವಲ್ ವ್ಯಕ್ತಿಯವರು. ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೋ ಒಂದು ವಿಶೇಷ ಪ್ರೇರಣೆ ಬರ್ತಾ ಬರ್ತಾ ಅವರಿಗೆ ಸಂಪೂರ್ಣ ಒಂದು ಲೌಕಿಕವಾದಂಥ ಜಗತ್ತನ್ನು ಬಿಟ್ಟು ಸಂಪೂರ್ಣವಾಗಿ ಆಧ್ಯಾತ್ಮಿಕ ವಿಚಾರಕ್ಕೆ ಬಂದರು ಅವರು. ಅದಕ್ಕೆ ಶ್ರೀ ವಿಶ್ವೇಶ್ವರಯ್ಯನವರು ಅಂತ ಬಹಳ ದೊಡ್ಡ ಒಂದು ಯೋಗಿಗಳು, ಒಂದು ತಪಸ್ವಿಗಳು, ಒಂದು ರಾಜಯೋಗದ ಯೋಗಿಗಳವರು. ಅವರ ಒಂದು ಆಶೀರ್ವಾದ ಅದೆಲ್ಲ ಆಗಿ ಆ ಪ್ರಭಾಕರ್ ಅವರು, ಇಂಜಿನಿಯರ್ ಆಗಿದ್ದ ಪ್ರಭಾಕರ್ ಅವರು ಒಬ್ಬ ಋಷಿ ಸದೃಶರಾಗಿ ಆದರು. ಅವ್ರನ್ನ ಜನಾನೇ ಅವ್ರನ್ನ ಋಷಿ ಪ್ರಭಾಕರ್ ಅಂತ ಕರೆಯೋ ಥರ ಆಯಿತು. ಅವ್ರ ಜೀವನದ ಎಲ್ಲವೂ ಕೂಡ ಸಂಪೂರ್ಣವಾಗಿ ಒಂದು ಜನರ ಒಂದು ಆಧ್ಯಾತ್ಮಿಕ ಉನ್ನತಿ ಜೊತೆಗೆ ಮಕ್ಕಳ, ಸಾಮಾನ್ಯ ಜನರ ಒಂದು ಬೌದ್ಧಿಕ ವಿಕಾಸ, ಹೃದಯ ವಿಕಾಸದ ಬಗ್ಗೆ ಅವರು ತುಂಬಾ ಗಮನ ಕೊಟ್ಟರು. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಾವು ಬಹಳ ಮೊದಲು ಈ ರೀತಿಯಾಗಿ, ಇವಾಗ ನೀವೆಲ್ಲ ಬೇರೆ ಎಲ್ಲಾನು ಆಧ್ಯಾತ್ಮಿಕ ವಿಕಾಸದ ದೊಡ್ಡ ದೊಡ್ಡ ಕೇಂದ್ರಗಳನ್ನು ನಾವು ಬೆಂಗಳೂರಲ್ಲೆಲ್ಲ ಕೇಳ್ತಾ ಇರ್ತೀವಿ. ಅವೆಲ್ಲದಕ್ಕಿಂತ ಬಹುಶಃ ಅತ್ಯಂತ ಪುರಾತನವಾದದ್ದು ಅಂತಂದ್ರೆ, ಅದಕ್ಕೂ ಮುಂಚೆ ಎಲ್ಲ ಆಗಿರೋದು ಅಂತಂದ್ರೆ ಈ ಒಂದು ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರ ಅಂತ. ಇದನ್ನ ಋಷಿ ಪ್ರಭಾಕರ್ ಅವರು ಸ್ಥಾಪನೆ ಮಾಡಿದ್ರು. ಆ ಟೈಮಲ್ಲಿ ಒಂದು ಕಾಡು ಥರ ಇದ್ದಂಥ ಈ ಜಾಗವನ್ನು ತಗೊಂಡು ಇಲ್ಲಿ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಅದಕ್ಕೆ ಸಹಕಾರ ನೀಡಿದ್ರು. PGR Scindia ಅವರು ಬಹಳ ದೊಡ್ಡ ನಾಯಕರು, ನಮಗೆಲ್ಲ ಬಹಳ ಹೆಮ್ಮೆಯ ನಾಯಕರು, ಅತ್ಯಂತ ಶುದ್ಧ ಚಾರಿತ್ರ್ಯ ಇರೋರು. ರಾಜಕೀಯ ನಾಯಕರು ಅಂತಂದ್ರೆ ನಾವೆಲ್ಲರೂ ಆದರ್ಶರಪ್ಪ ಇವರೆಲ್ಲ ಅಂತ ಅನ್ಕೊಳ್ಳುವಂಥ ಒಂದು ವ್ಯಕ್ತಿ ಶ್ರೀ ಸಿಂಧ್ಯಾ ಅವರು. ಅವರು ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ ಒಂದು ಈ ಜಾಗ ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರ ಒಂದು ಸ್ಥಾಪನೆ ಆಯಿತು. ಜೊತೆಗೆ ಅಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ಒಂದು ದೇವಸ್ಥಾನ ಕೂಡ ಆಯಿತು.
ಇಲ್ಲಿ ಎರಡು ಭಾಗ ನಡೀತಾ ಇದೆ. ಒಂದು ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರ, ಋಷಿ ಪ್ರಭಾಕರ್ ಅವರು ಮನೋವಿಕಾಸದ ಮಾರ್ಗ ಏನು ಅಂತ ಅತ್ಯಂತ ಅದಕ್ಕೆ ಒಂದು ಮಾಡರ್ನ್ ಎಜುಕೇಶನ್ ಬ್ಯಾಕ್ಗ್ರೌಂಡಿಂದ ಮತ್ತು ಋಷಿ ಸಂಸ್ಕೃತಿ ಈ ಎರಡರ ಸಂಗಮದಿಂದ ಒಂದು ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಅದು ಅಂದ್ರೆ ಮನುಷ್ಯನ ಭಾವನೆಗಳು ಯಾವ ರೀತಿ ಆಗುತ್ತೆ, ಯಾವ ರೀತಿ ನಮ್ಮ ನಮ್ಮ ಮನಸ್ಸನ್ನು ನಾವು ಅರ್ಥ ಮಾಡ್ಕೋಬೇಕು, ಹೇಗೆ ರಿಲೇಶನ್ಶಿಪ್ಸ್ ಅಲ್ಲಿ ಬರೋ ಪ್ರಾಬ್ಲಮ್ ಏನು, ಮಕ್ಕಳ ಬೆಳವಣಿಗೆಯಲ್ಲಿ ಯಾವ ರೀತಿ ಅವರು ಯಾವ ಮಾರ್ಗದಲ್ಲಿ ಅವರು ಬೆಳಿಬೇಕು, ಏನಾದರೆ ಅವರು ಬಹಳ ಶುದ್ಧವಾದ ಒಂದು ಚಿಂತನೆ, ಒಂದು ತಮ್ಮ ಶಕ್ತಿಯನ್ನು ಸಂಪೂರ್ಣವಾಗಿ ತಾವು ಅರಿತಾರೆ ಅಂತ. ಅಂತಂದ್ರೆ ಋಷಿ ಸಂಸ್ಕೃತಿನಲ್ಲಿರುವಂಥ ಒಂದು ಮುಖ್ಯವಾದ ವಿಚಾರ ಏನಂತಂದ್ರೆ, ಎಲ್ಲವನ್ನು ಬಿಟ್ಟು ಕಾಡಿಗೋ ಎಲ್ಲಿಗೋ ಹೋಗಿ ಸನ್ಯಾಸ ಇರಬೇಕು ಅಂತ ಅನ್ನೋದಕ್ಕಿಂತ ತುಂಬಾ ಮುಖ್ಯ ಏನಂತಂದ್ರೆ, ಜಗತ್ತಿನಲ್ಲಿ ಹುಟ್ಟದಂತ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಒಳಗೆ ಇರುವಂತಹ ಸುಪ್ತವಾಗಿರುವಂತಹ ಅಂತಃಸತ್ವವನ್ನು ಜಾಗೃತಿಗೊಳಿಸ್ಕೋಬೇಕು ಅಂತ. ಆ ಜಾಗೃತಿಗೊಳಿಸ್ಕೊಳ್ಳೋ ಪ್ರಯತ್ನ ಅನ್ನೋದೇನಿದೆಯಲ್ಲ, ಅದೆಲ್ಲನೂ ಆ ಜನಜೀವನದಲ್ಲಿ ನಾವು ಲೌಕಿಕ ಜೀವನದಲ್ಲಿ ಇದ್ದುಕೊಂಡೇ ನಾವು ಅತ್ಯಂತ ಪ್ರಕಾಶಮಾನವಾದಂಥ ಜೀವನ ನಡೆಸುವಂಥ ಶಕ್ತಿ ಇರುತ್ತೆ. ಮನಸ್ಸು ತಿಳಿಯಾಗತ್ತೆ, ತಿಳಿಯಾದ ಮನಸ್ಸಿನಿಂದ ದೊಡ್ಡ ತೇಜಸ್ಸು ಶಕ್ತಿ ಉತ್ಪನ್ನ ಆಗುತ್ತೆ. ಆಗ ನಾವು ಯಾವುದೇ ವಿಚಾರ ನಿರ್ವಹಣೆ ಮಾಡಿದ್ರೆ ಅತ್ಯಂತ ಯಶಸ್ವಿಯಾಗಿ ಶುದ್ಧವಾಗಿ ಮಾಡ್ತೀವಿ. ಇದು ಬಹಳ ದೊಡ್ಡ ಒಂದು ನಿಗೂಢ ರಹಸ್ಯ ಅಂತಾನೆ ಹೇಳ್ಬೋದು. ನಮ್ಮ ಮನಸ್ಸನ್ನ ನಾವು ತಿಳ್ಕೊಳ್ಳೋದು ಹೇಗೆ, ಅದನ್ನ ಹೇಗೆ ಪಳಗಿಸ್ಕೊಳ್ಳೋದು ಅಂತ, ಇದು ಋಷಿ ಸಂಸ್ಕೃತಿನಲ್ಲೇ ಬಂದಿರುವಂತ ವಿಚಾರ ಇದು. ಇದನ್ನ ಬಹಳ ಆಳವಾಗಿ ಅದನ್ನ ಮನಗಂಡು ನಮ್ಮ ಋಷಿ ಪ್ರಭಾಕರ್ ಅವರು ಬಹಳ ಬೇರೆ ಬೇರೆ ಕೋರ್ಸಸ್ ಅನ್ನು ತಯಾರು ಮಾಡಿದ್ರು. ಯಾವ ಯಾವ ರೀತಿನಲ್ಲಿ ಒಂದು ಮೊದಲನೇ ಹಂತ ಯಾವುದು, ಎರಡನೇ ಹಂತ ಯಾವುದು, ಮೂರನೇ ಹಂತ ಯಾವುದು ಅಂತ, ಹಾಗೆ ಆ ಮನಸ್ಸಿನ ಒಳಗೆ ನಾವು ಹೇಗೆ ಹೋಗೋದು, ನಮ್ಮ ಆತ್ಮವನ್ನ ಹೇಗೆ ತಲುಪಬೇಕು, ಅದನ್ನು ಹೇಗೆ ಜಾಗೃತಿ ಮಾಡ್ಕೊಳ್ಳೋದು ಒಳಗೆ ಅನ್ನುವಂಥ ವಿಚಾರಗಳಿಗೆ ಬಹಳ ಒಳ್ಳೆಯ ಒಂದು ಕಾನ್ಸೆಪ್ಟ್ಸ್ ಅಲ್ಲಿ ಕೋರ್ಸಸ್ ಅನ್ನು ತಯಾರು ಮಾಡಿದ್ರು. ಆ ಕೋರ್ಸಸ್ ಬರ್ತಾ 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 ಎಲ್ಲರಿಗೂ ಅದು ಬಹಳ ಪ್ರಯೋಜನಕಾರಿ ಆಗ್ತಾ ಬೆಳೀತದು. ಅದು ಇಲ್ಲಿ ಬೆಂಗಳೂರು ಮಾತ್ರ ಅಲ್ಲ, ಬೆಂಗಳೂರು ಶುರುವಾಗಿದ್ದು ಅದು ಇಡೀ ದೇಶಕ್ಕೆ ಹರಡ್ತು. ಅವ್ರಿಗಿರುವಂಥ ವಾಕ್ಚಾತುರ್ಯ, ಅವ್ರಿಗಿರುವಂಥ ಕನ್ವಿನ್ಸಿಂಗ್ ಕೆಪಾಸಿಟಿ, ಆದ್ರಿಂದ ಬಹಳ ನಮಗೆ ಅತ್ಯಂತ ಮುಖ್ಯವಾದದ್ದು ಅದು ಜನಕ್ಕಲ್ಲಿ ತಲುಪ್ತು. ಬಹಳ ಮುಖ್ಯ ಏನಂತಂದ್ರೆ, ನಮ್ಮ ವೆಸ್ಟರ್ನ್ ಸಿಸ್ಟಮ್ ಎಜುಕೇಶನ್ ಏನಿದೆಯೋ ಅದು ನಮ್ಮನ್ನ ಇನ್ನೂ ದಾಸ್ಯತ್ವದಲ್ಲೇ ಇಡ್ತಾ ಇದೆ ಅನ್ನುವಂಥದ್ದನ್ನು ಗಮನಿಸಿದರು. ಅವರು ಹೇಗೆ ಮಕ್ಕಳು ತಮ್ಮ ಒಳಗಿನ ಸತ್ವವನ್ನು ತಾವು ಕಂಡುಕೊಂಡು ಬೆಳಿಬೋದು ಅನ್ನೋದಕ್ಕೆ ಅವ್ರನ್ನ ಸಹಜವಾಗಿ ಬೆಳೆಸ್ಬೇಕು, ಸಹಜವಾಗಿ ಅವ್ರಿಗೆ ಜ್ಞಾನವನ್ನು ಕೊಡಬೇಕು. ಆವಾಗ ಬಹಳ ದೊಡ್ಡ ಒಂದು ಎತ್ತರಕ್ಕೆ ಬೆಳೀತಾರೆ ಅವರು, ಸಾಧನೆಗಳನ್ನು ಮಾಡ್ತಾರೆ ಅಂತ ಪ್ರತಿಯೊಬ್ಬರಲ್ಲೂ ಮಕ್ಕಳಲ್ಲಿ ಇರುವಂತಹ ಸುಪ್ತ ಚೇತನ ಶಕ್ತಿ ಅದನ್ನ ಜಾಗೃತಗೊಳಿಸುವಂತಹ ಒಂದು ಪ್ರಕ್ರಿಯೆಯಲ್ಲಿ ಸಹಜವಾದ ಒಂದು ಎಜುಕೇಶನ್ ಅದನ್ನೆಲ್ಲ ಪ್ರಾರಂಭ ಮಾಡಿದ್ರು. ಹಾಗಾಗಿ ಇಲ್ಲಿ ಗುರುಕುಲದ ಒಂದು ಪದ್ಧತಿನಲ್ಲಿ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ನಡೆಯುತ್ತೆ. ಆ ಜೊತೆಗೆ ಬಹಳ ದೊಡ್ಡ ಇನ್ನೊಂದು ಒಂದು ವಿಶೇಷತೆ ಏನಂತಂದ್ರೆ, ಇಡೀ ವರ್ಷ ಮಕ್ಕಳು ಕಷ್ಟಪಡ್ತಾ ಇರ್ತಾರೆ, ಜ್ಞಾಪಕ ಇಟ್ಕೋಬೇಕು, ಏನು ಪರೀಕ್ಷೆ ಅಂತಂದ್ರೆ ಮೆಮರಿ ಟೆಸ್ಟ್ ತರ ಆಗೋಗುತ್ತೆ. ಆ ಜ್ಞಾಪಕ ಇಟ್ಕೊಳ್ಳೋ ಯಾವ ಮಕ್ಕಳಿಗೆ ಜ್ಞಾಪಕ ಇರುತ್ತೋ ಅವ್ರು ಚೆನ್ನಾಗಿ ಪರೀಕ್ಷೆ ಬರೀತಾರೆ. ಬುದ್ಧಿ ಇದ್ರೂ ಕೂಡ ಜ್ಞಾಪಕ ಚೆನ್ನಾಗಿಲ್ಲ ಅನ್ನೋಂಥವ್ರು ಸಾಮಾನ್ಯವಾಗಿ ಪರೀಕ್ಷೆಗಳಲ್ಲಿ ಮಾರ್ಕ್ಸ್ ತಗೋತಾರೆ. ಇದನ್ನ ನೋಡಿ ಅವರು ಗುರುಗಳು ಏನು ಅಂತ ಮಾಡಿದ್ದಾರೆ ಅಂತಂದ್ರೆ, 100% ಮೆಮರಿ ಅಂತ ಅಂದ್ಬಿಟ್ಟು ಒಂದು 2 ತಿಂಗಳಲ್ಲೇನೆ ಇಡೀ ಟೆಕ್ಸ್ಟ್ ಬುಕ್ ನಲ್ಲಿರೋ ಸತ್ವವನ್ನ, ಸಾರಾಂಶವನ್ನ ಸಂಪೂರ್ಣವಾಗಿ ಅದನ್ನ ಅರ್ಥ ಮಾಡ್ಕೊಂಡು ಮೆಮರಿನಲ್ಲಿ ಇಟ್ಕೊಳ್ಳೋದು ಹೇಗೆ ಅಂತ ಒಂದು ಸುಲಭವಾದ ಮಾರ್ಗಗಳನ್ನ ಹಾಕೊಟ್ರು. ಅದಂತೂ ನಾನು ಎದುರಿಗೆ ನೇರವಾಗಿ ಅದನ್ನು ನೋಡಿದ್ದೀನಿ, ಗಮನಿಸಿದ್ದೀನಿ. ನಿಜವಾಗ್ಲೂ ಆ ವಿಚಾರವನ್ನ ಮಕ್ಕಳು ಕಲ್ತ್ಕೊಂಡ್ಬಿಟ್ರೆ ಪರೀಕ್ಷೆ ಅನ್ನೋದು ಅತ್ಯಂತ ಸುಲಭವಾದಂತ ಒಂದು ವಿಚಾರ ಆಗ್ಬಿಡುತ್ತೆ. ಆಟ ಆಡ್ಕೊಂಡು ಮಕ್ಕಳು ಖುಷಿಯಾಗಿ ಅವರು ಇದು ಮಾಡ್ತಾ ಅವ್ರ ಪರೀಕ್ಷೆಗಳು ಬರಿಬೋದು, ಒಳ್ಳೆ ಪರ್ಸೆಂಟೇಜ್ ತಗೋಬೋದು. ಅಂಥ ಒಂದು ಕೋರ್ಸನ್ನ ಅವ್ರು ತಯಾರು ಮಾಡಿದ್ದಾರೆ. ಇಲ್ಲಿ ಪ್ರತಿ ವರ್ಷನೂ ಬೇರೆ ಬೇರೆ ಹಂತಗಳಲ್ಲಿ ಅದು ನಡೆಯುತ್ತೆ. ಆ ಕ್ಲಾಸಸ್ ಕೂಡ ನಾನು ನೋಡಿದ್ದೀನಿ. ಬಹಳ ಅದ್ಭುತವಾದಂಥ ಒಂದು ವಿಧಾನ ಅದು. ಅಂದ್ರೆ ನಮ್ಮ ಮೆಮರಿ, ನಮ್ಮ ಶಕ್ತಿ ಮೆಮರಿ ಅನ್ನೋದು ನಮ್ಮೊಳಗೆ ಇರುತ್ತೆ. ಆದ್ರೆ ಯಾವ ರೀತಿ ನಾವು ಓದಬೇಕು, ಯಾವ ರೀತಿ ನಮ್ಮ ಅವೇರ್ನೆಸ್ ಅಲ್ಲಿ ಅದನ್ನು ಗಮನಿಸ್ಬೇಕು, ಹೇಗೆ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಕೋಬೇಕು ಅನ್ನೋಂಥದ್ದನ್ನ ಬಹಳ ಅದ್ಭುತವಾಗಿ ಅವ್ರು ಮಾಡ್ತಾರೆ. ಮಕ್ಕಳು ಅತ್ಯಂತ ಸಾಮಾನ್ಯ ಒಂದು ಹಿನ್ನೆಲೆಯಿಂದ ಬಂದಿರುವಂಥ ಹಳ್ಳಿ ಮಕ್ಕಳು, ಅವರು ಕೂಡ ಆ ಒಂದು 2-3 ತಿಂಗಳು ಇಲ್ಲಿ ಕಲಿಯೋಷ್ಟೊತ್ತಿಗೆ ಏನ್ ಬ್ರಿಲಿಯಂಟ್ ಆಗ್ತಾರೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ. ಅಂತಹ ಒಂದು ವಿಚಾರವನ್ನ ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರದಿಂದ ಮಾಡ್ಕೊಂಡು ಬಂದರು. ಅದರ ನಂತರ ಸಿದ್ಧ ಸಮಾಧಿ ಯೋಗ ಅಂತ, ಅಲ್ಲೇನೆ ಮನಸ್ಸಿನ ಒಂದು ವಿಚಾರಗಳನ್ನ ಅಂತ ಅಂತಃಕರಣ ಅಂತ ನಾವು ಹೇಳ್ತೀವಿ. ಮನಸ್ಸು ಅಂತಂದ್ರೆ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಆತ್ಮ ಅಂತ. ಇದು ನಮ್ಮ ಅಂತಃಕರಣದ ಒಳಗಿರುವಂತಹ ವಿಚಾರಗಳು. ಹೇಗೆ ನಮ್ಮ ಮನಸ್ಸನ್ನ ನಾವು ಆಚೆ ಚೆನ್ನಾಗಿ ಇಟ್ಕೋಬೇಕು ಅಂತಂದ್ರೆ ಒಳಗಿನ ಅಂತಃಕರಣ ಹೇಗೆ ಶುದ್ಧವಾಗಬೇಕು, ಯಾವ ರೀತಿ ನಾವು ಯೋಚನೆ ಮಾಡಬೇಕು ಅನ್ನುವಂಥದ್ದನ್ನ ಬಹಳ ಒಳ್ಳೆಯ ಒಂದು ಕೋರ್ಸಸ್ ಮಾಡಿದ್ದಾರೆ. SSY ಅಂತ ಕರೀತಾರೆ. ಆ SSY courses ಇಡೀ ದೇಶದಲ್ಲಿ ಅದು ಪ್ರಚಲಿತವಾಗಿ ಬಹಳ ಒಳ್ಳೆಯ ಹೆಸರನ್ನ ಪಡ್ಕೊಂಡಿದೆ. ಹೀಗೆ ಋಷಿ ಪ್ರಭಾಕರ್ ಅವರು ಒಂದು ಮನುಷ್ಯ ಜೀವನದ ಒಂದು ಉತ್ತಮವಾದ ಒಂದು ಬೆಳವಣಿಗೆಗೆ ಆತ್ಮೋನ್ನತಿ ಅಂತ ಕರೀಬಹುದು. ಎಲ್ಲರೂ ಸಾಮಾನ್ಯವಾಗಿ ಏನ್ ಅನ್ಕೋತೀವಿ ಅಂತಂದ್ರೆ ಆತ್ಮೋನ್ನತಿ ಅಂದಿದ ತಕ್ಷಣ ಸನ್ಯಾಸವೇ, ಎಲ್ಲರೂ ಎಲ್ಲ ಬಿಟ್ಟು ಹಿಮಾಲಯಸ್ಗೆ ಹೋಗೋದು ಅಂತ. ಅದು ಫೈನಲ್ ಸ್ಟೇಜಸ್ ಅಲ್ಲಿ ನಾವು ಇಟ್ಕೋಬಹುದು. ಅದಕ್ಕಿಂತ ಹಲವು ಮೆಟ್ಲುಗಳಿದೆ. ಆ ಮೆಟ್ಲುಗಳಲ್ಲಿ ಬೆಳೀತಾ ಬೆಳೀತಾನೆ ಮನಸ್ಸು ಎಷ್ಟು ಚೆನ್ನಾಗಿ ವೃದ್ಧಿ ಆಗತ್ತೆ, ಜಾಗೃತವಾಗತ್ತೆ.